ಬಹುತೇಕ ಹೋದ ವರ್ಷ ಇದ್ವ ಇಲ್ಲ ಗೊತ್ತಿಲ್ಲ ನಾವು ಬೀಳ್ಕೊಡುಗೆ ಸಮಾರಂಭಕ್ಕೆ. ಆದರೆ ಇಷ್ಟು ವರ್ಷಗಳಲ್ಲಿ ಕೇಳಿಕೊಂಡು ಬಂದಂತಹ ವಿದ್ಯಾರ್ಥಿಗಳ ಅನಿಸಿಕೆಯಲ್ಲಿ ಈ ವರ್ಷ ಮಾತಾಡಿರುವಂಥ ಮಕ್ಕಳು ಬಹಳ ಸ್ಪಷ್ಟವಾಗಿ ನಿರರ್ಗಳವಾಗಿ ತಮ್ಮ ಅಭಿಪ್ರಾಯವನ್ನು ಇಡೀ ತಮ್ಮೆಲ್ಲರ ಮುಂದೆ ಮಂಡಿಸುವುದು ಅದೊಂದು ಎದೆಗಾರಿಕೆಯ ಛಾತಿ ಹಾಗೆ ಅಂತ ಹೇಳಿದರೆ ಅದು ಮುಖಸ್ತುತಿ ಆಗ್ಲಿಕ್ಕಿಲ್ಲ ಅಂತ ನಾವು ಭಾಸ ಮಾಡ್ಕೊಳ್ತೇವೆ. ಒಂದು ಕತೆ ಹೇಳಿ ಮಾತು ಮುಗಿಸ್ತೇನೆ, ಹೆಚ್ಚೇನು ಮಾತಾಡಲ್ಲ ನಾನು. ಒಂದ್ಸಲ ಹೀಗಾಗಿತ್ತಂತೆ, ಒಬ್ಬ ದೊಡ್ಡ ಶ್ರೀಮಂತ ಬಹಳ ದೊಡ್ಡ ಮನೆ ಕಟ್ಟಿರ್ತಾನೆ. ಸಂಜೆ ಕೆಲಸ ಮುಗಿಸ್ಕೊಂಡು ಆಫೀಸಿನಿಂದ ಮನೆಗೆ ಹೋಗಬೇಕಾದ್ರೆ ವಾಚ್ಮ್ಯಾನು ದೊಡ್ಡ ಬಾಗ್ಲಿ ಇರ್ತದ, ದೊಡ್ಡ ಬಾಗ್ಲಿಗೆ ನಿಂತ್ಕೊಂಡು ಬಾಗ್ಲಿ ತೆಗಿತಾನೆ ವಾಚ್ಮ್ಯಾನು. ಇವ ಕಾರಿಂದ ಒಳಗೆ ಹೋಗಬೇಕಾದ್ರೆ ಆ ಬಾಗ್ಲಿ ಬದಿಯಲ್ಲಿ ಒಬ್ಬ ಭಿಕ್ಷುಕ ನಡ್ಕೋ ಅಂತ ಕುತ್ಕೊಂಡಿರ್ತಾನೆ, ನಡ್ಕೋಂತ ಕುತ್ಕೊಂಡಿರ್ತಾನೆ. ಆ ಭಿಕ್ಷುಕನನ್ನ ನೋಡಿ ಇವನಿಗೆ ಮನಸ್ಸು ಮರಗ್ತದ. ಏನಂತ ಹೇಳ್ತಾನೆ ಅಂತಂದ್ರೆ, ಅಯ್ಯೋ ಇವನು ಎಷ್ಟು ಚಳಿಯಿಂದ ನಡುಗ್ತಾ ಇದ್ದಾನಲ್ಲ ಅಂತ ತಿಳ್ಕೊಂಡು ಗ್ಲಾಸ್ ಇಳಿಸಿ ಆ ವ್ಯಕ್ತಿನ ಕರೀತಾನೆ ಕಾರತ್ರ, ಆ ಭಿಕ್ಷುಕನ್ನ ಕರೀತಾನೆ ಕಾರತ್ರ. ಯಾಕಪ್ಪ ಇಲ್ಲಿ ಕುತ್ಕೊಂಡಿದೀಯಾ, ನಿನಗೆ ಮನೆ ಇಲ್ವಾ, ತಿನ್ಲಿಕ್ಕೆ ಏನಿಲ್ವಾ, ನಿನಗೆ ಒದ್ಕೊಳ್ಳೋಕೇನಿಲ್ವಾ, ಎಷ್ಟು ಚಳಿ ಐತೆ, ನೀನು ನೋಡಿದ್ರೆ ಎಷ್ಟು ಮೈನಸ್ ಹೋಗ್ತಾ ಇದೆ, ನೀನು ಏನೂ ಇಲ್ಲಾರ್ದಂಗೆ ಇದೆಯಲ್ಲಪ್ಪ, ತಡಿ ನಾ ಮನೆಗೆ ಹೋಗಿ ನಿನಗೆ ಬೇಕಾದಂಥ ಆಹಾರ ಮತ್ತೆ ಹೊದ್ಕೊಳ್ಳಕ್ಕೆ ಶಾಲು ಎಲ್ಲ ತರ್ತೀನಿ, ಕಂಬಳಿ ಎಲ್ಲ ತರ್ತೀನಿ ಅಂತ ಹೇಳ್ತಾನೆ. ಅವ ಕೈ ಮುಗಿದ್ಬಿಟ್ಟು ಭಾಳ ದೈನ್ಯವಾಗಿ, ಭಾಳ ಉಪಕಾರ ಆಗ್ತದೆ ನೀವು ಅವನ್ನೆಲ್ಲ ತಂದ್ಕೊಟ್ರೆ ನನಗೆ ಅಂತ ತಿಳ್ಕೊಂಡು ದೈನ್ಯವಾಗಿ, ಹಂಗಾದ್ರೆ ನೀವು ಒಂದು ಕೆಲಸ ಮಾಡು, ಇಲ್ಲೇ ಗೇಟ್ ಹತ್ರ ಕಾಯ್ತಾ ಇರು ಹೊರಗೆ, ನಾನು ಒಳಗೆ ಹೋಗಿ ತೊಗೊಂಬರ್ತೀನಿ ಅಂತ ಹೇಳ್ತಾನೆ ಆ ಶ್ರೀಮಂತ. ಹೇಳ್ತಾನೆ. ಹೇಳಿದ ತಕ್ಷಣ ಮನೆಗೆ ಹೋಗ್ತಾನೆ. ಮನೆಗೆ ಹೋಗಿ ಅಲ್ಲಿ ಮಕ್ಕಳನ್ನ ನೋಡ್ಬಿಡ್ತಾನೆ, ತನ್ನ ಮಕ್ಕಳನ್ನ. ಮಕ್ಕಳನ್ನ ನೋಡಿ ಅವ ಅಲ್ಲಿ ಹೊರಗೇನು ಮಾತು ಕೊಟ್ಟು ಬಂದಿದ್ದಲ್ಲಿ ಮರ್ತು ಬಿಡ್ತಾನವ. ಮರ್ತು ಆ ಮಕ್ಕಳು ಕೂಡ ಆಟ ಆಡೋದು, ಟಿ ವಿ ನೋಡೋದು, ಹೆಂಡತಿ ಕೂಡ ಮಾತಾಡೋದು, ಊಟ ಮಾಡೋದು, ಮಲ್ಕೊಂಡು ಬಿಡ್ತಾನೆ ಅವ. ಬೆಳಗ್ಗೆ ಎದ್ದ ತಕ್ಷಣ ಇದ್ದಕ್ಕಿದ್ದಂತೆ ನೆನಪಾಗತ್ತೆ, ಆಹಾ ನಾನು ಗೇಟ್ ಹತ್ರ ಒಬ್ಬ ಭಿಕ್ಷುಕನಿಗೆ ಭೇಟಿಯಾಗಿದ್ದೆ ಸಂಜೆ, ಅವನಿಗೆ ಇವನ್ನೆಲ್ಲ ತಂದು ಕೊಡ್ತೀನಿ ಅಂತ ಹೇಳಿದ್ದೆ ಅಂತ ತಿಳ್ಕೊಂಡು ಎದೆ ಹೊಡ್ಕೊಂಡು ಎಲ್ಲ ಓಸು ತಗೊಂಡು ಓಡೋಡಿ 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 ಗೇಟ್ ಹತ್ರ ಹೋಗ್ತಾನ. ಆ ವ್ಯಕ್ತಿ ಸತ್ತು ಬಿದ್ದಿರ್ತಾನ ಅಲ್ಲಿ. ಯಾಕೆ ಕತೆ ಹೇಳಿದೆ ಅಂತಂದ್ರೆ, ನಿಮಗ್ ಗೊತ್ತಿರ್ಲಿ, ನನ್ನ ಫ್ರೆಂಡ್ ದೋಸ್ತ ಮಸ್ತಾಗಿ ಓದ್ತಾನ, ನನಗೆ ಎಕ್ಸಾಮಾಗ ತೋರಿಸ್ತಾನ ಅಂತ ಏನಾದರೂ ನೀವೇನಾದರೂ ಎಕ್ಸಾಮಿಗೆ ಹೋದ್ರೆ ಆ ಭಿಕ್ಷುಕನ ಗತನೆ ಫಿನಿಶ್ ಆಗ್ತೀರಿ. ಎರಡು ಸಂಗತಿಗಳಿದ್ದಾವೆ ಜೀವನದಲ್ಲಿ. ಯಾರಿಗೆ ನೀವು ಏನಾದರೂ ಮಾಡ್ತೀನಿ ಅಂತ ಮಾತು ಕೊಟ್ರಿ ಅಂತಂದ್ರೆ, ನಿಮ್ಮ ತಂದೆ ತಾಯಿಗಳಿಗೆ ನೀವು ಮಾತು ಕೊಟ್ಟಿರಿ, ಅಥವಾ ನಿಮ್ಮ ಹಿರಿಯರಿಗೆ ನೀವು ಮಾತು ಕೊಟ್ಟಿರಿ, ಅಥವಾ ಇನ್ಯಾರಿಗಾದರೂ ನೀವು ಮಾತು ಕೊಟ್ಟಿರಿ ಅಂದ್ರೆ ಆ ಮಾತನ್ನ ನಡೆಸಿಕೊಡುವಂಥ ಛಾತಿ ನಿಮ್ಮೊಳಗಡೆ ಮೂಡಬೇಕು. ಇದು ಒಂದನೇ ಸಂದೇಶ. ಎರಡನೇ ಸಂದೇಶ ಏನು ಅಂತಂದ್ರೆ, ಆ ಭಿಕ್ಷುಕ ಏನಿದನಲ್ಲ, ಆ ಶ್ರೀಮಂತನೇ ನನಗೆಲ್ಲವನ್ನೂ ತಂದು ಕೊಡ್ತಾನೆ ಅನ್ನುವಂಥ ಭ್ರಮೆಯಲ್ಲಿ ಬದುಕಿ ಅವತ್ತಿನ ರಾತ್ರಿ ಅದಕ್ಕೂ ಅವನಿಗೋಸ್ಕರ ಕಾಯ್ತಾ ಕೂತ್ಕೊಂಡು ಚಳಿಯಾಗ ನಡಗಿ ಚಳಿಗೆ ಸತ್ತೋಗ್ತದದು. ಹಂಗ ನಾವು ಯಾರ ಮೇಲೆ ಜೀವನದಲ್ಲಿ ಯಾವ ಸಂದರ್ಭದಲ್ಲೂ ಅವಲಂಬಿತರಾಗಬಾರದು. ನಮ್ಮ ಓನ್ ಪೊಟೆನ್ಷಿಯಲ್ಗೆ, ನಮ್ಮ ಓನ್ ಒಳಗಿರುವಂಥ ಆ ಸತ್ವಕ್ಕೆ, ನಮ್ಮೊಳಗಿರುವಂಥ ಆ ಝೀಲಿಗೆ ಅನುಗುಣವಾಗಿ ನಮ್ಮ ಜೀವನವನ್ನು ರೂಪಿಸ್ಕೊಳ್ಬೇಕು, ನಾವು ಸಾಧನೆಯನ್ನು ಮಾಡಬೇಕಾಗ್ತದೆ. ನಾವು ಯಾರೋ ನಮ್ಮ ಬದುಕನ್ನ ಭಾಳ ಎತ್ತರಕ್ಕೆ ತೊಗೊಂಡೋಗ್ತಾರ ಅಂತ ತಿಳ್ಕೊಂಡು ಯಾರ್ದೋ ಬಾಲ ಹಿಡಿಲಿಕ್ಕೆ ಹೋಗಬಾರ್ದು ಜೀವನದಲ್ಲಿ ಅನ್ನೋದನ್ನ ವಿಚಾರವನ್ನ ನಿಮ್ಮ ಗಮನದಲ್ಲಿ ತರಬಯಸ್ತೇವೆ. ಹಿಂಗಾಗಿ ಆ, ಒಂದು ಘಟನೆ ನಡೆದಿತ್ತು. ಆ, ಏನು ಅಂತಂದ್ರೆ, ಎಕ್ಸಾಮ್ ಬರಿಬೇಕಾದ್ರೆ ನೀವೆಲ್ಲ ತಿಳ್ಕೊಬೇಕೇನು ಅಂತಂದ್ರೆ, ಯಾರೋ ಏನೋ ಹೇಳ್ಕೊಡ್ತಾರೆ, ಮಾಸ್ತರ್ ಬಂದು ಹೇಳ್ಕೊಡ್ತಾನೆ, ಆಮೇಲೆ ಮಲ್ಟಿಪಲ್ ಚಾಯ್ಸ್ ಬಂದು ಯಾರೋ ಬಂದು ಹೇಳ್ಕೊಡ್ತಾರೆ, ಆ, ಆಮೇಲೆ ಅಲ್ಲಿರುವಂಥ ಇನ್ವಿಜಿಲೇಟ್ರು ಏ ಭಾಳ ಒಂದು ಹದಿನೈದು ನಿಮಿಷದಾಗ ನೋಡ್ಕೊಂಬರ್ರಿ ಅಂತ ತಿಳ್ಕೊಂಡು ನಮಗೆ ಅವಕಾಶ ಮಾಡಿಕೊಡ್ತಾರೆ. ಆಮೇಲೆ ಸ್ಕ್ವಾಡ್ ಅವರಿಗೆ ನಮ್ಮ ಸಂಸ್ಥೆಯವರು ನಮ್ಮ ಮಾಸ್ತರ್ಗಳಿಗೆಲ್ಲ ಒಂದು ಸ್ವಲ್ಪ ಅವ್ರಿಗೆ ಲಂಚ ಕೊಟ್ಟು ಸುಮ್ಮನೆ ಕೂಡಿಸ್ತಾರ ಅನ್ನುವಂಥ ಭ್ರಮೆಯಲ್ಲಿ ಹೋಗಿ ಎಕ್ಸಾಮ್ ಬರಿಬೇಡ್ರಿ ನೀವು. ಎಲ್ಲ ಕ್ಲಾಸಾಗೂ ಸಿ ಸಿ ಟಿ ವಿ ಹಾಕಿರ್ತಾರೆ. ಎಲ್ಲ ಎಲ್ಲ ಪ್ರತಿಯೊಬ್ಬರೂ ಕೂಡ ಭಾಳ ತೀಕ್ಷ್ಣವಾಗಿ ಗಮನಿಸ್ತಿರ್ತಾರೆ. ಹಿಂಗಾಗಿ ನೀವು ಪ್ರಾಮಾಣಿಕವಾಗಿ ನಿಮ್ಮ ಮನಸ್ಸಿಗೆ ಮೋಸ ಮಾಡಿಕೊಳ್ಳಾರ್ದಂಗೆ, ಇನ್ನು ಇಪ್ಪತ್ತು ದಿವಸ ಅದ, ನಿಮ್ಗೆ ಗೊತ್ತಿರಲಿ, ವರ್ಷ ಪೂರ್ತಿ ಓದ್ಲಾರ್ದಂಥವ್ರು ನಾಳೆ ಎಕ್ಸಾಮ್ ಐತಂದ್ರೆ ಇವತ್ತು ರಾತ್ರಿ ಕೂತ್ಕೊಂಡು ಇಡೀ ಒಂದು ಪುಸ್ತಕನ ಮುಗಿಸುವಂಥ ಸಾಮರ್ಥ್ಯ ನಮ್ಮ ವಿದ್ಯಾರ್ಥಿಗಳಿಗೈತೆ. ಯಾಕಂದ್ರೆ ಕುಂಡಿಗೆ ಬೆಂಕಿ ಬೆಂಕಿ ಹತ್ತಿರ್ತದ ಅವಾಗ. ಅಲ್ಲಿ ತನನೂ ಕೂಡ ಓದೋದಿಲ್ಲ ಅವು. ಅಲ್ಲಿ ತನ ಎಕ್ಸಾಮ್ ಐತೆ ಅನ್ನೋದೇ ಗೊತ್ತಿರೋದಿಲ್ಲ ಅವಕ್ಕ. ಯಾವಾಗ ಎಕ್ಸಾಮ್ ಅನ್ನೋದು ಗೊತ್ತಾಗತ್ತಂದ್ರೆ, ಓ ಓ ನಾಳೆ ನಾನು ಫೇಲ್ ಆತ್ನಂತೆ ಎದಿ ದಸ್ ಅಂತದ. ಅವಾಗ ನಿದ್ದೆ ಬರೋದಿಲ್ಲ, ಊಟ ಸೇರೋದಿಲ್ಲ. ಏ ತಡೆಮ್ಮ, ನಾಳೆ ಎಕ್ಸಾಮ್ ಐತೆ ಓದ್ಬಿಡ್ತೀನಿ ಅಂತ ಇಡೀ ಪುಸ್ತಕವನ್ನ ಮುಗಿಸುವಷ್ಟು ಸಾಮರ್ಥ್ಯ ನಿಮ್ಮೊಳಗಡೆ ಐತೆ ಅಂತಂದ್ರೆ, ವರ್ಷ ಪೂರ್ತಿ ಕುತ್ಕೊಂಡು ಓದಿ ಬಿಟ್ಟಿದ್ರೆ ಏನಾಗ್ತಿತ್ತು? ಆ ನೀವು ಎಲ್ಲೋ ಇರ್ತಿದ್ರಿ. ಹಿಂಗಾಗಿ ನೀವು ಭಾಳ ಪ್ರಾಮಾಣಿಕವಾಗಿ ಭಾಳ ಶ್ರದ್ಧೆಯಿಂದ ಶಾಣೆ ಮತ್ತೆ ದಡ್ಡನಿಗೆ ಇರುವಂಥ ಒಂದೇ ವ್ಯತ್ಯಾಸ ಏನಂದ್ರೆ ತಾಳ್ಮೆ ಅಷ್ಟೇ. ಇಲ್ಲಿರುವಂಥವ್ರು ಯಾರು ನೀವು ನಿಮ್ಮನ್ನು ನೀವು ನನಗೇನೂ ಬರೋದಿಲ್ಲ, ನಾನು ದಡ್ಡ ಅದೀನಿ, ನಾನು ಫೇಲ್ ಆಗ್ತೀನಿ, ನಂಗೆ ಕಮ್ಮಿ ಮಾರ್ಕ್ಸ್ ಬರ್ತಾವಂತ ಏನು ಅನ್ಕೊಳಕತ್ತೀರಲ್ಲ, ನಿಮಗ ಮತ್ತೆ ಯಾರು ಕಾಲೇಜಲ್ಲಿ ಟಾಪರ್ ಇರ್ತಾನೆ, ಕ್ಲಾಸಿಗೆ ಟಾಪರ್ ಇರ್ತಾನೆ, ಅವನಿಗೆ ನಿಮಗೆ ಇರುವಂಥ ವ್ಯತ್ಯಾಸ ಏನಂತಂದ್ರೆ ಬುದ್ಧಿವಂತಿಕೆ ಅಥವಾ ಜ್ಞಾಪಕ ಶಕ್ತಿ ಅಲ್ಲ, ಬದಲಿಗೆ ತಾಳ್ಮೆ. ಅವರು ನಿಮ್ಕಿನ ಹೆಚ್ಚಾಗಿ ಕುತ್ಕೊಂಡು ಒಂದೇ ಕಡೆ ಕುತ್ಕೊಂಡು ಗಮನ ಇಟ್ಟು ತಾಳ್ಮೆಯಿಂದ ಒಂದೇ ಕಡೆ ಕುತ್ಕೊಂಡು ಓದ್ತಾರೆ. ನೀವು ತಾಳ್ಮೆ ಅಲ್ಲಾರ್ದನೆ ಇಲ್ಲಿಟ್ಟು ಕುತ್ಕೊಂಡೆ, ಅವ ದೋಸ್ತ ಎತ್ತು ಕರೆದ, R C B final match ಐತ್ ಬಾಲೆ, ಆಮೇಲೆ ಹೋದ್ರಾಯ್ತು ಅನ್ನೋದು, ಆಮೇಲೆ ಅಲ್ಲಿ ಹೋಗಂಬಾಲೆ ಅಂಗಡಿಗೆ ಹೋಗೋಣ ಬಾ, ಅಲ್ಲಿ ಇಟ್ಟು ಮಿಠಾಯಿ ತಿನ್ಕೊಂಬಾ ಅಂತ ಹೇಳೋದು, ಆಮೇಲೆ ಹೋಗಂಬಾಲೆ ಹೊಸ ಪಿಕ್ಚರ್ ಬಿದ್ದತ್ತಂತ ಹೋಗೋದು. ನಿಮ್ಗೆ ತಾಳ್ಮೆ ಇಲ್ಲಾರ್ದಕ್ಕೆ ನೀವು ದಡ್ಡರಾಗಿರಿ, ಯಾರು ತಾಳ್ಮೆ ಬೆಳೆಸ್ಕೊಂಡ್ರು ಜಾಣರಾಗಿರಿ, ಇಷ್ಟೇ ವ್ಯತ್ಯಾಸ. ಹಿಂಗಾಗಿ ಕುತ್ಕೊಂಡು ಓದ್ರಿ. ಆ, ನೀವು ತಾಳ್ಮೆ ಇಲ್ಲಾರ್ದ್ರು ಚಪ್ಪಾಳೆ ಬಿಡಕತ್ತೀರಿ ಅನ್ಸಕತ್ ನಂಗೆ. ಆ ನೋಡಿ ಈಕಿ ನಾ ಬಡದಿಲ್ಲ ಅಂತಾಳೆ ಈಕಿ. ಹಂಗಲ್ಲ, ಸುಮ್ಮನೆ ಗಮ್ಮತ್ತಿಗೆ ಹೇಳಿದನ. ಏನಂತಂದ್ರೆ ಕುತ್ಕೊಂಡು ಕನಿಷ್ಠ ಒಂದು ಮೂರರಿಂದ ಐದು ತಾಸು ಕುತ್ಕೊಳ್ಳೋದು ಮಾಡ್ರಿ. ಇಪ್ಪತ್ತು ದಿವಸ ಒಂದು ಅನುಷ್ಠಾನ ಮಾಡ್ರಿ. ಬರೀ ಸಾಂಗ್ಗಳು ಮಾಡ್ಬೇಕಂತೇನಿಲ್ಲ, ಅನುಷ್ಠಾನ ಒಂದು ಐದರಿಂದ ಮೂರರಿಂದ ಒಂದು ಐದು ಗಂಟೆ ಕುತ್ಕೋರಿ, ಸುಮ್ಮನೆ ಕುತ್ಕೋರಿ, ಓದ್ರಿ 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 ಓದ್ರಿ, ಚೆನ್ನಾಗಿ ನಿದ್ದೆ ಮಾಡ್ರಿ, ಚೆನ್ನಾಗಿ ಊಟ ಮಾಡ್ರಿ, ಚೆನ್ನಾಗಿ ನೀರು ಕುಡೀರಿ. ಆಮೇಲೆ ನಿಮ್ಮ ದಿನಚರಿಯನ್ನು ಭಾಳ ಶಿಸ್ತಾಗಿ ಇಟ್ಕೋರಿ. ಈ ಇಪ್ಪತ್ತು ದಿನಗಳು ಒಂಥರ ಅನುಷ್ಠಾನಗತೆ ಆಗಿ ನೀವು ಇದನ್ನು ಮಾಡಿದ್ದೇ ಆಯಿತು ಅಂತಂದರೆ ಯಾರೂ ಕೂಡ ಇಲ್ಲಿ ಫೇಲ್ ಆಗಲಿಕ್ಕೆ ಪ್ರಮೇಯನೇ ಬರೋದಿಲ್ಲ. ಮತ್ತು ಯಾರು ಏನು ನಾನು ರ್ಯಾಂಕ್ ಬರ್ಬೋದು ಅಂದ್ಕೊಂತೀರಲ್ಲ, ಪ್ರಯತ್ನ ಮಾಡಿರಿ. ಪ್ರಯತ್ನ ಮಾಡಿದ್ದೇನು ತಪ್ಪಲ್ಲ. ಇಡೀ ಕರ್ನಾಟಕಕ್ಕೆ ನೀವು ಫಸ್ಟ್ ಬರಲಿಕ್ಕೆ ಪ್ರಯತ್ನ ಮಾಡಿರಿ. ನೀವು ಫಸ್ಟ್ ಬರೋದು ಪ್ರಯತ್ನ ಮಾಡಿದರೆ ಕೇವಲ ಕಾಲೇಜ್ ಹೆಸರು ಮಾತ್ರ ಅಲ್ಲ, ನಿಮ್ಮ ಹೆಸರು ಏನೈತಲ್ಲ ಅದು ಇಡೀ ರಾಜ್ಯ ತುಂಬ ಓಡಾಡ್ತದೆ. ನೀವು ನಿಮಗೋಸ್ಕರವಾಗಿ ದುಡೀರಿ, ನೀವು ನಿಮಗೋಸ್ಕರವಾಗಿ ಏನಾದ್ರೂ ಸಾಧನೆ ಮಾಡಲಿಕ್ಕೆ ಒಂದು ವ್ಯವಸ್ಥೆ ಮಾಡ್ಕೊಳ್ರಿ ಹಾಗೆ ಅಂತ ಹೇಳ್ತಾ, ಈ ನಿಟ್ಟಿನಲ್ಲಿ ತಮ್ಮೆಲ್ಲರಿಗೂ ಕೂಡ ಮುಂದೆ ಬರುವಂಥ ಪರೀಕ್ಷೆಗಳಿಗೆ, ಪರೀಕ್ಷೆ ಅಂತಿಮ ಅಲ್ಲ, ಆದರೂ ಕೂಡ ಚೆನ್ನಾಗಿ ಅದನ್ನು ನಿಭಾಯಿಸಿ ಅದನ್ನು ಚೆನ್ನಾಗಿ ಬರೀರಿ ಅಂತ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಶುಭವನ್ನು ಆಶಿಸ್ತಾ, ತಮ್ಮೆಲ್ಲರಿಗೆ ಭಗವಂತ ತಾಯಿ ಭಾರತಿ ಹೆಚ್ಚಿನ ಶಕ್ತಿಯನ್ನು ಕೊಟ್ಟು ವಿದ್ಯಾಬುದ್ಧಿ ಕೊಟ್ಟು ದೇಶವನ್ನು ಉನ್ನತೀಕರಿಸಲಿಕ್ಕೆ ತಮ್ಮಿಂದ ಕೆಲಸಗಳನ್ನು ಮಾಡಿಸ್ಲಿ ಹಾಗೆ ಅಂತ ಹಾರೈಸಿ ಮಾತುಗಳಿಂದ ವಿರಮಿಸ್ತೇವೆ. ನಮಸ್ಕಾರ.